ಸ್ನೇಹಿತರೆ, ನನಗೆ ಈ ಸಾರಿ ಏನೋ ಒಂದು ವಿಶೇಷತೆ ಅನಿಸ್ತಾ ಇದೆ. ನಿಮ್ಮ ಮನೆಯಲ್ಲೂ ಇದೇ ರೀತಿ ಆಗಿತ್ತಾ ಅಂತೇಳಿ ನನಗೆ ತಿಳಿಸಿ, ಅದಕ್ಕೋಸ್ಕರ ನಾನು ಕೇಳ್ತಾ ಇರುವಂಥದ್ದು. ನೋಡಿ, ನನ್ನ ಈ ಗುಲಾಬಿ ಗಿಡದಲ್ಲಿ ಈ ಸಾರಿ ಹೂ ಬಿಟ್ಟಿದೆ ಬೇರೆ ಥರ ಇದೆ. ಲಾಸ್ಟ್ ಟೈಮೆಲ್ಲ ಇದೇ ಥರ ಯಾವಾಗಲೂ ಆಗ್ತಾ ಇದ್ದಿದ್ದು. ನೋಡಿ, ರೆಡ್ ಕಲರ್ ಆಗುವಂಥ ಹೂವು ಇಲ್ಲಿ ಪಿಂಕ್ ಮತ್ತು ವೈಟ್ ಆಗಿ ಡಬಲ್ ಕಲರೆಲ್ಲ ಆಗಿದೆ. ಇವಾಗ ಇದು ಆಗಿ ಹಾಳಾಗೋದಕ್ಕಾಗಿರುವಂಥದ್ದು. ಏನೋ ಒಂಥರ ವಿಶೇಷ ಅನಿಸುತ್ತೆ. ತುಂಬ ದೊಡ್ಡ ಸೈಜಲ್ಲಾಗಿತ್ತು, ಯಾವತ್ತೂ ಈ ಗಿಡದಲ್ಲಿ ಆಗಿಲ್ಲ, ಯಾವಾಗಲೂ ರೆಡ್ ಕಲರೇ ಆಗ್ತಿರುವಂಥದ್ದು. ಈಗ ಮಾತ್ರ ಯಾಕೋ ಹಂಗಾಯಿತು. ತುಂಬ ದೊಡ್ಡ ಹೂವಾದಾಗ ನನಗೆ ವಿಡಿಯೋ ಮಾಡೋಕ್ಕೆ ನೆನಪೇ ಇರಲಿಲ್ಲ. ಇವಾಗ ಹಾಳಾದ್ಮೇಲೆ ತೋರಿಸ್ತಾ ಇದ್ದೀನಿ. ಮೊದಲೇ ಸ್ಟಾರ್ಟಿಂಗ್ ಆದಾಗ ಮಾಡ್ಕೊಂಡಿದ್ದೆ, ಮೊಗ್ಗಾದಾಗ ಮಾತ್ರ ಅರಳಿದಾಗ.
ಈ ಸರಿ ಗುಲಾಬಿ ಗಿಡದಲ್ಲಿ ನೋಡಿ ಬೇರೆ ಥರ ಹೂವಾಗಿದೆ. ಲಾಸ್ಟ್ ಟೈಮೇ ಬೇರೆ ಥರ ಇತ್ತು, ಈಗಲೇ ಬೇರೆ. ಆವಾಗ ಡಬಲ್ ಕಲರಲ್ಲಿ ಆಗಿತ್ತು, ಇವಾಗ ಇವಾಗ ಒಂದೇ ಕಲರಲ್ಲಾಗಿದೆ ನೋಡಿ, ಪಿಂಕ್ ಕಲರಲ್ಲಾಗಿದೆ. ಒಂಥರ ಡಿಫ್ರೆಂಟ್ ಆಗಿದೆ ಹೂವು ಮಾತ್ರ. ನೋಡೋದಕ್ಕೆ ಪ್ಲಾಸ್ಟಿಕ್ ಹೂವಿನ ಥರ ಕಾಣಿಸ್ತಾ ಇದೆ ಈ ಸರಿ. ಏನೋ ಒಂಥರ ಡಿಫ್ರೆಂಟ್ ಆಗಿದೆ, ತುಂಬ ಖುಷಿ ಆಗ್ತಾ ಇದೆ. ಇದರ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿದೆ. ಒಂದೇ ಗುಲಾಬಿ ಗಿಡದಲ್ಲಿ ನೋಡಿ ಒಂದೊಂದು ಸರಿ ಒಂದೊಂದು ಥರ ಗುಲಾಬಿ ಹೂವು ಆಗುತ್ತೆ. ಇದೇನೋ ಒಂಥರ ವಿಶೇಷ ಅಂದ್ಕೊಂಡಿದ್ದೀನಿ ನಾನು. ಯಾವಾಗಲೂ ಒಂದೇ ಕಲರ್ ಆದರೆ ಏನೋ ಒಂಥರ ಇದಾಗಲ್ಲ. ನಾನು ಈ ಗುಲಾಬಿ ಗಿಡದಲ್ಲಿ ನೋಡಿ ಎಷ್ಟೊಂದು ಕಲರ್ ಗುಲಾಬಿ ನೋಡ್ಬೋದು ನೀವು, ಬೇರೆ ಬೇರೆ ಕಲರ್ ಕಲರ್ ಆಗಿದೆ. ಈ ಸರಿ ಮಳೆ ಜಾಸ್ತಿ ಆಯ್ತಲ್ಲ, ಅದಕ್ಕೆ ಸ್ವಲ್ಪ ಎಲೆಗಳೆಲ್ಲ ಹಾಳಾಗ್ತಾ ಇದೆ. ಅದನ್ನೆಲ್ಲ ಕಿತ್ತು ತೆಗೆದು ಬಿಡಬೇಕು. ಕಿತ್ತು ತೆಗೆದ್ರೆ ಮತ್ತೆ ಒಳ್ಳೆ ಎಲೆಗಳು ಬರುತ್ತೆ ಅವಾಗ ಚಿಗುರು. ನೋಡಿ, ಇಲ್ಲೆಲ್ಲ ಕಿತ್ತು ತೆಗೆದಿದ್ದೆ, ಚೆನ್ನಾಗಿರೋ ಚಿಗುರು ಬಂದಿದೆ. ಇವಾಗ ಇದೆಲ್ಲ ಕೂಡ ಕಿತ್ತು ತೆಗಿಬೇಕು. ಈ ಗುಲಾಬಿ ಗಿಡದಲ್ಲೂ ಅಷ್ಟೇ ಎಲ್ಲ ಎಲೆಗಳು ಒಂಥರ ಹಾಳಾಗ್ಬಿಟ್ಟಿತ್ತು, ಹಳದಿ ಹಳದಿಯಾಗಿ. ಎಲ್ಲ ಕಿತ್ತು ತೆಗೆದ ಮೇಲೆ ನೋಡಿ ಹೊಸ ಚಿಗುರು ಬಂದು ಇವಾಗ ಈ ರೀತಿ ಕಾಣಿಸ್ತಾ ಇದೆ. ಇವಾಗ ಆ ಗಿಡ ಕೂಡ ಎಲೆ ಎಲ್ಲ ಕಿತ್ತು ತೆಗಿಬೇಕು.
ಹಸ್ಬೆಂಡ್ ಇವತ್ತು ಗಾಂಧಿ ಬಜಾರಿಂದ ಬರುವಾಗ ಈ ಕಾಯನ್ನು ತೊಗೊಂಡು ಬಂದರು. ಇದಕ್ಕೆ ಸಿರ್ಸಿ ಕಡೆ ಕವಳಿಕಾಯಿ ಅಂತ ಹೇಳ್ತಾರೆ, ಹೊನ್ನಾವರ ಸೈಡ್ ಇದಕ್ಕೆ ಗರ್ಲಕಾಯಿ ಅಂತ ಹೇಳ್ತಾರೆ. ಇದು ಕೊಯ್ದಾಗ ಒಂಥರ ಹಾಲಿನ ಥರ ಬರುತ್ತೆ. ಹೆಚ್ಚಾಗಿದು ಮಾರ್ಚ್ ಟೈಮಲ್ಲಿ ಆಗುವಂಥದ್ದು. ನೋಡಿ, ಇವಾಗ ಏನೋ ಇಲ್ಲಿ ಈಗಲೇ ಸಿಗ್ತಾ ಇದೆ.
ನೋಡಿ, ಕವಳಿಕಾಯಿ ಉಪ್ಪಿನಕಾಯಿ ಮಾಡೋಣ ಅಂತೇಳಿ.
ಗಾಂಧಿ ಬಜಾರಲ್ಲಿ ನೋಡಿ ಎಲ್ಲ ಥರ ಸಿಕ್ತು ಊರಲ್ಲಿತ್ತು.
ಈ ಹಣ್ಣು ಕಾಡಲ್ಲಿ ಸಿಗೋದಾಗಿರೋದ್ರಿಂದ ಇದಕ್ಕೆ ಯಾವುದೇ ಮೆಡಿಸಿನನ್ನು ಹಾಕಿರೋದ್ರಿಲ್ಲ. ಹೆಲ್ತಿಗೆ ತುಂಬಾ ಒಳ್ಳೆಯದು ಇದು. ಇದರಲ್ಲಿ ಹೇರಳವಾದಂಥ ಪೋಷಕಾಂಶ ಇರುತ್ತೆ ಮತ್ತು ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಿಸೋದ್ರಲ್ಲಿ ಸಹಾಯ ಮಾಡುತ್ತೆ. ಇದು ಎಲ್ಲಿ ಸಿಕ್ಕಿದ್ರೂ ಕೂಡ ತಂದ್ಕೊಂಡು ತಿನ್ನಿ. ಇದಕ್ಕೆ ಉಪ್ಪು ಹಾಕ್ಕೊಂಡು ತಿನ್ನಬೇಕು, ತುಂಬಾ ರುಚಿ ಇದು. ತೊಳೆದ ಮೇಲೆ ಇದರಲ್ಲಿ ಸ್ವಲ್ಪನೂ ನೀರಿನ ಅಂಶ ಇಲ್ದಿರೋ ಹಾಗೆ ಒಣಗಿದ ಬಟ್ಟೆಯಲ್ಲಿ ಇದನ್ನ ಒರೆಸ್ಕೊಂಡ್ಬಿಟ್ಟು ಬಟ್ಟೆ ಮೇಲೇ ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಟ್ಬಿಡಬೇಕು ಅದನ್ನು. ಯಾಕೆಂದರೆ ಇದು ನೀರಿನ ಅಂಶ ಇದ್ದರೆ ಹಾಳಾಗಿಬಿಡತ್ತೆ. ಇದನ್ನ ನೀವು ಉಪ್ಪಲ್ಲಿ ಹಾಕಿಟ್ಕೊಂಡ್ರೆ ಎಷ್ಟು ದಿನಗಳ ಕಾಲ ಇಟ್ಕೊಂಡು ತಿನ್ಬೋದು, ಉಪ್ಪಿನಕಾಯಿ ಮಾಡ್ಕೋಬೋದು, ಅಥವಾ ಉಪ್ಪು ನೀರಲ್ಲಿ ಹಾಕಿಟ್ಕೊಂಡ್ರು ಕೂಡ ತುಂಬ ದಿನಗಳ ಕಾಲ ಇಟ್ಕೊಂಡು ನಾವು ಪ್ರತಿನಿತ್ಯ ಒಂದು ಅಥವಾ ಎರಡನ್ನು ತಿಂದರೆ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇದರ ಉಪ್ಪಿನಕಾಯಿ ತುಂಬಾ ಚೆನ್ನಾಗಾಗತ್ತೆ. ಅದಕ್ಕೋಸ್ಕರ ಹಸ್ಬೆಂಡ್ ಇದನ್ನ ಉಪ್ಪಿನಕಾಯಿ ಮಾಡು ಅಂತ ತೊಗೊಂಡು ಬಂದಿದ್ದಾರೆ. ನಾನು ಉಪ್ಪಿನಕಾಯಿ ಮಾಡೋದಕ್ಕೆ ಅಂತೇಳಿ ಈಗ ಉಪ್ಪನ್ನು ಹುರ್ಕೊಳ್ತೀನಿ.
ಆಮೇಲೆ ಒಂದು ಕಡಾಯಿಯನ್ನು ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಬೆಚ್ಚಗಾದ್ಮೇಲೆ ಅದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕೆ ಜಿಯಷ್ಟು ಕವಳಿಕಾಯಿ ಇದೆ ಅಲ್ಲಿ. ನಾನಿಲ್ಲಿ ಒಂದು ಲೋಟದಷ್ಟು ಉಪ್ಪು ತಗೊಳ್ತಾ ಇದ್ದೀನಿ. ನಾವು ಗರ್ಲಕಾಯಿ ಅಂತ ಹೇಳ್ತೀವಿ. ಸ್ವಲ್ಪ ಉಪ್ಪನ್ನು ಹುರ್ಕೊಳ್ಳೋಣ. ಇದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗಬೇಕು, ಅದು ಡ್ರೈ ಆಗಬೇಕು ಉಪ್ಪು. ಆವಾಗ ಒಂದು ವರ್ಷಗಳ ಕಾಲ ಇಟ್ಕೊಂಡು ಕೂಡ ಉಪ್ಪಿನಕಾಯಿ ಕೆಡೋದಿಲ್ಲ. ಇಲ್ಲ ಉಪ್ಪು ನೀರು ಮಾಡಿಕೊಂಡ್ರೂ ಆಗುತ್ತೆ. ಇದೇ ತುಂಬ ಸುಲಭ ಉಪ್ಪು ನೀರು ಮಾಡ್ಕೊಳ್ಳೋದಕ್ಕಿಂತ.
ಉಪ್ಪು ನೋಡಿ ಒಳ್ಳೆ ಬೆಲ್ಲದಲ್ಲಿ ಮಾಡಿದ ಪಂಚಕಜ್ಜಾಯ ಥರ ಕಾಣಿಸ್ತಾ ಇದೆ, ಅಷ್ಟು ಒಳ್ಳೆ ಉದುರು ಉದುರಾಗಿದೆ. ಇವಾಗ ಇದರ ಜೊತೆಗೆ ಇದೆಲ್ಲ ಹಾಕಿ ಮಿಕ್ಸ್ ಮಾಡಬೇಕು.
ಈ ರೀತಿ ಬೊ ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೋಬೇಕು ಅದನ್ನ. ಆಮೇಲೆ ನೀರು ಬಿಟ್ಕೊಳ್ಳುತ್ತೆ ಅದು, ನೀರೆಲ್ಲ ಬಿಟ್ಕೊಂಡು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಮತ್ತು ನಾಳೆ ಇದನ್ನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಬೇಕು ಮತ್ತೆ ಪುನಃ. ಯಾಕೆಂದರೆ ಎಲ್ಲ ಮಿಕ್ಸ್ ಆಗೋ ಥರ ಮಾಡ್ತಾ ಇರಬೇಕು. ಒಂದೆರಡು ದಿವಸ ಮಾಡಿ ಆಮೇಲೆ ಉಪ್ಪಿನಕಾಯಿ ಮಾಡಿಕೊಂಡ್ರೆ ಆಯಿತು.
ನನಗೆ ಸ್ವಲ್ಪ ಆರಾಮಿಲ್ಲ, ಹಾಗೆ ಮೂಗಲೆಲ್ಲ ನೀರು ಇಳಿತಾ ಇದೆ, ತುಂಬ ಕೋಲ್ಡ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಖುಷಿ ಹತ್ರನೇ ಇದನ್ನ ಉಪ್ಪಲ್ಲಿ ಹಾಕಿಡು ಅಂತಂದೆ. ನಾನು ಉಪ್ಪನ್ನು ಹುರ್ಕೊಟ್ಟೆ ಅವಳಿಗೆ.
ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಉಪ್ಪಿನ ಜೊತೆಗೆ. ಇಲ್ಲ ಒಂದು ಹಾಸಿದು ಒಂದು ಹಾಸು ಉಪ್ಪು ಹಾಕಿದ್ರೂ ಆಗುತ್ತೆ, ಇಲ್ಲ ಚೆನ್ನಾಗಿ ಉಪ್ಪಿನ ಜೊತೆ ಮಿಕ್ಸ್ ಮಾಡಿಕೊಂಡು ಬಾಟ್ಲಲ್ಲಿ ಅಥವಾ ಭರಣಿಗೆಲಿ ಹಾಕಿಟ್ರೂ ಆಗುತ್ತೆ. ಗಾಜಿನ ಬಾಟ್ಲು ಅಥವಾ ಭರಣಿಗೆಲ್ಲಿ ಹಾಕಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೋಡಿ, ಈ ರೀತಿ ಹಾಕಿಟ್ಕೋಬೇಕು. ನಾಳೆ ಪುನಃ ಇದನ್ನ ಸ್ವಲ್ಪ ಹಿಂದೆ ಮುಂದೆ ಮಾಡ್ಕೋಬೇಕು. ಇದನ್ನೆಲ್ಲ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಬೇಕು. ಇವಾಗ ಗಟ್ಟಿ ಮುಚ್ಚಳ ಹಾಕಿಟ್ಬಿಡ್ತೀನಿ ಇದರದ್ದು. ನೋಡಿ, ಇವಾಗ ಮುಚ್ಚಳ ಕೂಡ ಹಾಕಿದ್ದೀನಿ. ನೀವೆಲ್ಲ ಇದಕ್ಕೆ ಏನು ಹೆಸರು ಹೇಳ್ತೀರಾ ಅಂತೇಳಿ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಉಪ್ಪನ್ನು ನಾವು ಹುರ್ಕೊಂಡಾದ ನಂತರ ಬೇಕಿದ್ರೆ ಒಂದು ಹಾಸು ಈ ಕವಳಿಕಾಯಿ, ನಂತರ ಉಪ್ಪು, ಮತ್ತು ಕವಳಿಕಾಯಿ, ಉಪ್ಪು ಈ ರೀತಿ ಕೂಡ ಹಾಕ್ಕೋಬೋದು, ಇಲ್ಲ ಉಪ್ಪು ನೀರಲ್ಲೂ ಹಾಕ್ಕೋಬೋದು.
ತುಂಬ ದಿವಸ ಆದಮೇಲೆ ಅಮ್ಮ ಇಲ್ಲಿ ಪಿಜ್ಜಾ ತರ್ಸೋಕೆ ಒಪ್ಕೊಂಡಿದ್ದಾರೆ. ಜೊತೆ ಕೋಕ್ ಕೂಡ. ಇವತ್ತು ಫುಲ್ ಪಿಜ್ಜಾ ಪಾರ್ಟಿ ನಮ್ಮದು. Sweet corn pizza.
ಮಕ್ಕಳು ತುಂಬ ದಿನದಿಂದ ಕೇಳ್ತಾ ಇದ್ರು ಬೇಕು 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 ಅಂತೇಳಿ, ಅದಕ್ಕೆ ಇವತ್ತು ತರಿಸೋಣ ಅಂತ ನೋಡಿದ್ದಾಯಿತು.
ಆ ಟಡಾ.
ತುಂಬ ದಿನ ಆಗಿತ್ತಲ್ಲ,
ಪಾರ್ಟಿ.
ಅವ್ರಿಗೂ ಸ್ವಲ್ಪ ಚೇಂಜ್ ಇರತ್ತೆ ಅಂತೇಳಿ ತರಿಸಿದ್ದಾಯಿತು. ಆರುಷಿ ಆಟ ಆಡ್ಕೊಂಡು ಬಂದು ತುಂಬ ಸುಸ್ತಾಗಿ ನಿದ್ದೆ ಮಾಡಿಬಿಟ್ಟಿದ್ಲು. ಇವಾಗ ಎಬ್ಬಿಸ್ಕೊಂಡು ಬಂದಿದ್ದಾಯಿತು ಅವಳನ್ನ. ಅದಕ್ಕೆ ಈಗ ಯಾರನ್ನೂ ತೋರಿಸ್ತಾ ಇಲ್ಲ, ಬರೀ ಇದಷ್ಟೇ ತೋರಿಸ್ತಾ ಇದ್ದೀವಿ. ಇವತ್ತು ಸಂಡೇ, ಬೆಳ ಬೆಳಗ್ಗೆನೆ ನೋಡಿ ತಿಮ್ಮಪ್ಪನ ಪ್ರಸಾದ ಸಿಕ್ಬಿಡ್ತು. ಶಾಂತ ಮೇಡಮ್ ಅವರು ತಂದು ಕೊಟ್ಟರು. ತುಂಬ ದೊಡ್ಡ ಲಡ್ಡು ತಂದು ಕೊಟ್ಟಿದ್ದಾರೆ. ಸಂಡೇ ಅಂತ ಸ್ವಲ್ಪ ಲೇಟಾಗಿ ಎದ್ದೆ ನಾನು. ಬೆಳ ಬೆಳಗ್ಗೆನೆ ಪ್ರಸಾದ ಕೂಡ ಸಿಕ್ಬಿಡ್ತು. ತುಂಬ ಖುಷಿ ಆಗ್ತಾ ಇದೆ. ನಾವು ತಿರುಪತಿಗೆ ಹೋಗಬೇಕು ಹೋಗಬೇಕು ಅಂದ್ಕೊಳ್ತಾನೆ ಇದ್ವಿ, ಪ್ರಸಾದನೇ ಸಿಕ್ಬಿಡ್ತು ಬೆಳ ಬೆಳಗ್ಗೆ. ತುಂಬ ಖುಷಿ ಆಗ್ತಾ ಇದೆ ಮಾತ್ರ. ನೋಡಿ, ಅದೆಷ್ಟು ದೊಡ್ಡ ಲಡ್ಡು ತಂದು ಕೊಟ್ಟಿದ್ದಾರೆ ಅವರು ನಮಗೆ. ಇವತ್ತು ಮಂಗಳೂರು ಸೌತೆಕಾಯಿಂದ ಹುಳಿ ಮಾಡೋದಕ್ಕೆ ಅಂತೇಳಿ ಮಂಗಳೂರು ಸೌತೆಕಾಯಿನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಬೀಜ ಎಲ್ಲ ತೆಗೆದು ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಮುಳುಗುವಷ್ಟು ನೀರನ್ನು ಸೇರಿಸ್ಕೊಳ್ತೀನಿ. ಬೇಳೆಯನ್ನು ಸಪ್ರೇಟಾಗಿ ಬೇಯಿಸ್ಕೊಳ್ತೀನಿ. ಹಾಗೆ ಇದಕ್ಕೆ ಕಟ್ ಮಾಡ್ಕೊಂಡಂಥ ಒಂದು ಟೊಮೆಟೊ ಕೂಡ ಸೇರಿಸ್ತಾ ಇದ್ದೀನಿ. ಒಳ್ಳೆ ಟೇಸ್ಟಿಯಾಗಿರುತ್ತೆ. ಇವಾಗ ಇದನ್ನು ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ನಾನಿಲ್ಲಿ ಗೋಕರ್ಣ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅಯೋಡಿನ್ ಯುಕ್ತವಾದಂಥ ಉಪ್ಪು ಇದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಮತ್ತು ನಮಗೆ ಗೊತ್ತಿರುತ್ತೆ ಅಲ್ಲಿ ಗೋಕರ್ಣದಲ್ಲಿ ಉಪ್ಪು ಹೇಗೆ ರೆಡಿ ಆಗುತ್ತೆ ಅನ್ನೋದೆಲ್ಲ ನಾವು ಅಲ್ಲಿ ನೋಡಿರೋದ್ರಿಂದ ಇದೇ ತುಂಬ ಒಳ್ಳೆ ಉಪ್ಪು ಅಂತೇಳಿ ನಾನು ಇದನ್ನೇ. ಹಾಗೆ ಇದಕ್ಕೆ ಒಂದು ಚಮಚದಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಚಮಚದಲ್ಲಿ ಒಂದು ಚಮಚದಷ್ಟು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಬೇಯಿಸುವಾಗಲೇ ಕರಿಬೇವಿನ ಸೊಪ್ಪು ಕೂಡ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಒಳ್ಳೆ ಘಮ ಕೊಡುತ್ತೆ. ಇದು ಬೇಗ ಬೆಂದ್ಬಿಡತ್ತೆ, ಅದಕ್ಕೋಸ್ಕರ ಬೇಳೆನ ಕುಕ್ಕರಲ್ಲಿ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲ ಅಂದರೆ ಬೇಳೆ ಜೊತೆ ಇದನ್ನ ಬೇಯಿಸ್ಕೊಂಡ್ಬಿಟ್ರೆ ಕರ್ಗೋಗತ್ತೆ ಅಂತ ನೋಡಿ. ಇವಾಗ ಚೆನ್ನಾಗಿ ಹೋಳು ಬೆಂದಿದೆ.
ಈಗ ಬೇಯಿಸ್ಕೊಂಡಿರುವಂಥ ಬೇಳೆಯನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಮೊಗೆಕಾಯಿ ಹುಳಿಗೆ ಸಾಂಬಾರು ಹುರ್ಕೊಳ್ಳೋದಕ್ಕೆ ಅಂತೇಳಿ ಸಾಂಬಾರು ಬಟ್ಲನ್ನ ಇಟ್ಕೊಂಡಿದ್ದೀನಿ. ಇದರಲ್ಲಿರೋದು ಎಲ್ಲನೂ ಬೇಕು. ಕಡಲೆಬೇಳೆ, ಮೆಂತೆಕಾಳು, ಧನಿಯಾ, ಸಾಸಿವೆ, ಉದ್ದಿನಬೇಳೆ, ಹಾಗೆ ಜೀರಿಗೆ. ಇವಾಗ ಸ್ವಲ್ಪ ಕಡಲೆಬೇಳೆ, ಚಿಕ್ಕ ಚಮಚದಲ್ಲಿ ಒಂದು ಚಮಚದಷ್ಟು ಕಡಲೆಬೇಳೆನ ತಗೊಂಡು ಒಗ್ಗರಣೆ ಸೌಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಉದ್ದಿನಬೇಳೆ ಕೂಡ ಚಿಕ್ಕ ಚಮಚದಲ್ಲಿ ಒಂದು ಚಮಚದಷ್ಟು ತಗೊಂಡು ಅದನ್ನು ಕೂಡ ಒಗ್ಗರಣೆ ಸೌಟಿಗೆ ಹಾಕ್ಕೊಳ್ತಾ ಇದ್ದೀನಿ ಸಾಂಬಾರು ಹುರ್ಕೊಳ್ಳೋದಕ್ಕೆ ಅಂತೇಳಿ. ಹಾಗೆ ಜೀರಿಗೆ ನೋಡಿ, ಇಷ್ಟೇ ಜೀರಿಗೆ. ನಂತರ ಸಾಸಿವೆ ಕಾಳು, ಧನಿಯಾ, ಮೆಂತೆಕಾಳು ಇಷ್ಟೇ ಒಂದು ನಾಲ್ಕೈದು ಮೆಂತ್ಯ ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೊಂಬಿಟ್ರೆ ಕಹಿ ಆಗಿಬಿಡುತ್ತೆ. ಒಂದು ನಾಲ್ಕೈದು ಮೆನ್ ಮೆಂತ್ಯ. ಹಾಗೆ ಇಂಗು ಇಂಗು ಸ್ವಲ್ಪ ಜಾಸ್ತಿನೇ ಬೇಕು ಇದಕ್ಕೆ. ಇವಾಗ ಎಣ್ಣೆ ಹಾಕ್ಕೊಳ್ಳೋಣ. ದೊಡ್ಡ ಚಮಚದಲ್ಲಿ ಒಂದು ಚಮಚದಷ್ಟು ಎಣ್ಣೆ, ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕೊಳ್ಳೋಣ. ಹಾಗೆ ಸ್ವಲ್ಪನೇ ಸ್ವಲ್ಪ ಅರಿಶಿನ ಪುಡಿ, ನಂತರ ಒಂದು ಅಡಿಕೆ ಗಾತ್ರದ ಹುಣಸೆ ಹಣ್ಣು. ನೀವು ಹುಣಸೆ ಹಣ್ಣು ರಸ ಬೇಕಾದ್ರೂ ತೆಕ್ಕೊಂಡು ಹಾಕ್ಕೋಬೋದು. ಈ ರೀತಿ ಹಾಕ್ಕೊಂಡ್ರೆ ಏನಾಗಲ್ಲ, ಚೆನ್ನಾಗಿಯೇ ಅದು ರುಬ್ಬೋಗಿರುತ್ತೆ. ಹಾಗೆ ಎರಡು ಲವಂಗವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಐದಾರು ಬ್ಯಾಡಿಗೆ ಮೆಣಸು ನಿಮ್ಮ ಖಾರಕ್ಕನುಗುಣವಾಗಿ ಹಾಕ್ಕೊಳ್ಳಿ. ಸ್ವಲ್ಪ ಕರಿಬೇವು. ನೋಡಿ, ಚೆನ್ನಾಗಿ ಬೇಳೆ ಹೋಳು ಎಲ್ಲ ಹೊಂದ್ಕೊಂಡಿದೆ. ಉಪ್ಪು ಬೆಲ್ಲ ಎಲ್ಲ ಹಾಕಿರ್ತೀವಲ್ಲ, ಎಲ್ಲವೂ ಚೆನ್ನಾಗಿ ಹೊಂದ್ಕೊಂಡಿದೆ. ಇಲ್ಲಿ ಕುದಿಯುವಾಗಲೂ ಕೂಡ ನಾವು ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀವಿ. ಈಗ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡ್ಬಿಟ್ಟು ಹುರ್ಕೊಳ್ಳೋಣ ಚೆನ್ನಾಗಿ. ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿಬೇಕು. ಇವೆಲ್ಲ ಕಲರ್ ಚೇಂಜ್ ಆಗಬೇಕು. ಉದ್ದಿನ ಬೇಳೆ ಮತ್ತು ಕಡಲೆಬೇಳೆ ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಅದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಅಲ್ಲಿವರೆಗೆ ನಾವು ಇದನ್ನ ಹುರ್ಕೊಳ್ಳೋಣ. ನೋಡಿ, ಇವಾಗ ಕಡಲೆಬೇಳೆ ಉದ್ದಿನ ಬೇಳೆ ಎಲ್ಲ ಕೂಡ ಕಲರ್ ಚೇಂಜ್ ಆಗಿದೆ.
ಈಗ ಉರಿ ತೆಕ್ಕೊಂಡ್ಬಿಡೋಣ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡ್ಬಿಟ್ಟು ಅದರಲ್ಲಿ ಹುರ್ಕೊಂಡಿದ್ದೆಲ್ಲ ಇವಾಗ ಮಿಕ್ಸಿ ಜಾರಲ್ಲಿ ಹುರ್ಕೊಂಡಿದ್ದೆಲ್ಲ ಹಾಕ್ಕೊಂಡಿದ್ದೀವಲ್ಲ, ಸ್ವಲ್ಪ ಆರಿದ ಮೇಲೆ ಕಾಯಿ ತುರಿ ಕೂಡ ಇದಕ್ಕೆ ಸೇರಿಸ್ಕೊಂಡು ಒಂದು ರೌಂಡ್ ಇದನ್ನ ಹಾಗೆ ನಾವು ಮಿಕ್ಸಿಯಲ್ಲಿ ರುಬ್ಕೊಳ್ಳೋಣ. ಆಮೇಲೆ ಇಷ್ಟು ತರಿ ತರಿಯಾಗಿ ರುಬ್ಕೊಂಡಿದ್ದಾಗಿದೆ ಅಲ್ವಾ, ಈಗ ನೀರು ಸೇರಿಸ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ.
ಆಮೇಲೆ ನೀರು.
ನುಣ್ಣಗಾಗಿದೆ ನಾವು ರುಬ್ಕೊಂಡಿರುವಂಥದ್ದು. ಇದನ್ನ ಬೇಳೆ ಮತ್ತು ಹೋಳನ್ನ ಇಟ್ಕೊಂಡಿದ್ದೀವಲ್ಲ ಬೇಯಿಸೋದಕ್ಕೆ, ಅದ್ರ ಜೊತೆಗೆ ಸೇರಿಸ್ಕೊಂಡ್ರೆ ಆಯಿತು. ಬೆಂದಿರುವಂಥ ಈ ಬೇಳೆ ಹೋಳಿಗೆ ನಾವೀಗ ಸಾಂಬಾರು ಮಿಶ್ರಣವನ್ನು ಸೇರಿಸ್ಕೊಳ್ಳೋಣ. ರುಬ್ಕೊಂಡಿರುವಂಥ ಮಸಾಲೆಯನ್ನು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ಹಾಗೆ ಬೇಳೆ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಬೇಳೆ ತುಂಬ ಚೆನ್ನಾಗಿ ಬೆಂದಿರಬೇಕು. ಬೇಳೆ ಚೆನ್ನಾಗಿ ಬೆಂದಿಲ್ಲ ಅಂದರೆ ಸಾಂಬಾರು ರುಚಿ ಆಗಲ್ಲ. ನೋಡಿ, ಈ ರೀತಿ ಬೇಳೆ ಬೆಂದು ಕರಗಿದ್ರೆ ಮಾತ್ರ ಸಾಂಬಾರು ಸಖತ್ ಟೇಸ್ಟಿಯಾಗಿರುತ್ತೆ. ನೋಡಿ, ಇಲ್ಲಿ ನಿಮ್ಗೆ ಎಲ್ಲೂ ಬೇಳೆ ಸಿಗಲ್ಲ ಅಲ್ವಾ, ಅಷ್ಟು ಚೆನ್ನಾಗಿ ಇದು ಸಮರಸ ಆಗಿದೆ. ಈ ರೀತಿ ಸಮರಸ ಆಗಬೇಕು, ಆವಾಗಲೇ ಸಾಂಬಾರಿಗೆ ಟೇಸ್ಟ್ ಬರುವಂಥದ್ದು. ಈಗ ರುಬ್ಬಿರುವಂಥ ಮಸಾಲೆಯನ್ನು ಸೇರಿಸ್ಕೊಳ್ಳೋಣ. ಎಷ್ಟು ಒಳ್ಳೆ ಕಲರ್ ಬಂದಿದೆ ನೋಡಿ. ಹಾಗೆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಸೇರಿಸ್ಕೊಂಬಿಟ್ಟು ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸಾಂಬಾರಿಗೆ ನಾವು ರುಬ್ಕೊಳ್ಳುವಾಗ ಕಡಲೆಬೇಳೆಯನ್ನು ಯಾಕೆ ಹಾಕ್ಕೊಳ್ಳೋದು ಅಂತಂದರೆ ಸಾಂಬಾರು ತೆಳು ಆಗಬಾರ್ದು ಅಂತೇಳಿ. ಮಂಗಳೂರು ಸೌತೆಕಾಯಿ ನೀರು ಬಿಟ್ಬಿಡತ್ತಲ್ವ, ಆವಾಗ ತೆಳು ಆಗಿಬಿಡುತ್ತೆ ಸಾಂಬಾರು. ಅದಕ್ಕೋಸ್ಕರ ಕಡಲೆಬೇಳೆ ಹಾಕ್ಕೋಬೇಕು. ಇವಾಗ ಸಾಂಬಾರು ಚೆನ್ನಾಗಿ ಕುದೀಲಿ. ಈ ರೀತಿ ಇರಬೇಕು, ತುಂಬ ದಪ್ಪನೂ ಆಗಬಾರ್ದು ಸಾಂಬಾರು, ತುಂಬ ತೆಳುನೂ ಆಗಬಾರ್ದು. ನಾವಿದಕ್ಕೆ ಹುಳಿ ಅಂತ ಹೇಳೋದು, ಮೊಗೆಕಾಯಿ ಹುಳಿ ಅಂತ ಹೇಳ್ತೀವಿ. ಮೊಗೆಕಾಯಿ ಪರಿಮಳನೇ ಒಳ್ಳೆ ಘಮ ಅಂತಿದೆ. ಈ ಪರಿಮಳ ಬರ್ತಿರೋದಕ್ಕೆ ಒಂಥರ ಊಟ ಮಾಡಿಬಿಡೋಣ ಅಂತ ಅನಿಸುತ್ತೆ. ಅದರಲ್ಲೂ ಅದು ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಅವಾಗ ಇನ್ನೂ ಪರಿಮಳ ಜಾಸ್ತಿ ಆಗತ್ತೆ ಅದರದ್ದು. ಮತ್ತು ಈ ಹೋಳೆಲ್ಲ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇದು ಉಪ್ಪು ಮತ್ತು ಸಿಹಿ ಎಲ್ಲ ಹೀರ್ಕೊಂಡಿರುತ್ತಲ್ಲ, ನಾವು ಉಪ್ಪು ಬೆಲ್ಲ ಹಾಕಿರ್ತೀವಲ್ಲ, ಮತ್ತು ಖಾರ ಎಲ್ಲ ಒಳ್ಳೆ ಟೇಸ್ಟಿಯಾಗಿರುತ್ತೆ ಮಾತ್ರ. ಇದು ಕುದೀಲಿ. ನೀವು ಬೇಕಂದರೆ ಇದಕ್ಕೆ ಒಗ್ಗರಣೆ ಹಾಕ್ಕೋಬೋದು. ತೆಂಗಿನೆಣ್ಣೆ, ಒಂಚೂರು ಸಾಸಿವೆ ಕಾಳು, ಇಂಗು, ಒಣಮೆಣಸು, ಕರಿಬೇವು ಹಾಕಿ ಒಗ್ಗರಣೆ ಹಾಕ್ಕೋಬೋದು. ನಾನು ಇದಕ್ಕೆ ಒಗ್ಗರಣೆ ಹಾಕ್ತಾ ಇಲ್ಲ, ಮತ್ತೆ ಎಕ್ಸ್ಟ್ರಾ ಇದಕ್ಕೆ ಆಯಿಲೆಲ್ಲ ಹಾಕ್ಬಿಟ್ಟು ಒಗ್ಗರಣೆ ಹಾಕೋದೇನು ಬೇಕಾಗಲ್ಲ. ಇದೇ ತುಂಬ ಟೇಸ್ಟಿಯಾಗಿರುತ್ತೆ. ಕೆಲವರಿಗೆ ಒಗ್ಗರಣೆ ಹಾಕ್ಕೋಬೇಕು, ಒಗ್ಗರಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನುವಂಥ ಮನಸ್ಸಿರುತ್ತೆ ಕೆಲವರಲ್ಲಿ, ಅಂಥವ್ರು ಒಗ್ಗರಣೆನ ಹಾಕ್ಕೋಬೋದು. ನೋಡಿ, ಇವಾಗ ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು.
ಇದನ್ನ ಅನ್ನ ಜೊತೆಗೆ ಹಾಕ್ಕೊಂಡು ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ಊಟ ಮಾಡಿ ಸಖತ್ತಾಗಿರುತ್ತೆ. ಅನ್ನಕ್ಕೆ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಬೇಡ ಹಾಗೇನೂ ಅನ್ನದ ಜೊತೆಗೆ ಊಟ ಮಾಡ್ಬೋದು. ಈಗ ರುಚಿಕರವಾದಂಥ ಮೊಗೆಕಾಯಿ ಸಾಂಬಾರು ರೆಡಿ. ಉರಿ ತೆಕ್ಕೊಂಬಿಡೋಣ. ಇವಾಗ ಮಂಗಳೂರು ಸೌತೆಕಾಯಿ ಸಾಂಬಾರು ರೆಡಿ ಆಯಿತು. ನಂತರ ಈಗ ಪಲ್ಯ ಮಾಡ್ಕೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬೆಚ್ಚಗಾಗಲಿ. ಇದಕ್ಕೆ ಸ್ವಲ್ಪ ಉದ್ದಿನ ಬೇಳೆನ ಸೇರಿಸ್ಕೊಳ್ಳೋಣ. ಹಾಗೆಯೇ ಸ್ವಲ್ಪನೇ ಸ್ವಲ್ಪ ಸಾಸಿವೆ ಕಾಳು, ಚಿಕ್ಕ ಹಾಗೆ ಸ್ವಲ್ಪ ಕಡಲೆಬೇಳೆ, ಹಾಗೆ ಹಸಿಮೆಣಸಿನ ಕರಿಬೇವು, ಹಾಗೆ ಸ್ವಲ್ಪ ಅರಿಶಿನ ಪುಡಿ, ಚಿಕ್ಕದಾಗಿ ಹೆಚ್ಕೊಂಡಂಥ ಕ್ಯಾಬೇಜ್ ಸೇರಿಸ್ಕೊಳ್ಳೋಣ. ಸ್ವಲ್ಪನೇ ಸ್ವಲ್ಪ ಕಾಯಿ ತುರಿ ಕೂಡ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನೀರು ಹಾಕ್ಕೊಳ್ಳದೇನೆ ಹಾಗೇನೆ ಇದನ್ನ ಒಗ್ಗರಣೆಯಲ್ಲೇ ಹುರ್ಕೋಬೇಕು. ಒಳ್ಳೆ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಹಾಗೆ ಎರಡೇ ಎರಡು ಕಾಳಷ್ಟು ಸಕ್ಕರೆ ಸೇರಿಸ್ಕೊಂಡಿದ್ದೀನಿ, ಸೌಳ ಆಗಬಾರ್ದು ಅಂತೇಳಿ. ಬೆಲ್ಲ ಹಾಕ್ಕೊಳ್ಳೋಕೆ ಹೋಗಿಲ್ಲ, ಯಾಕೆಂದರೆ ಬೆಲ್ಲ ಹಾಕಿದರೆ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗತ್ತೆ ಅಂತೇಳಿ. ನೀವು ಬೆಲ್ಲನಾದರೂ ಹಾಕ್ಕೋಬೋದು, ಕಾಲು ಚಮಚದಷ್ಟು ಬೇಕಾಗಲ್ಲ, ಇದು ಸ್ವಲ್ಪನೇ ಇರೋದ್ರಿಂದ. ಬೇಕಂದರೆ ಅಚ್ಚ ಖಾರದ ಪುಡಿ, ಗರಂ ಮಸಾಲ ಪುಡಿ ಎಲ್ಲ ಸೇರಿಸ್ಕೋಬೋದು. ನಾನೇನು ಹಾಕ್ತಾಯಿಲ್ಲ, ಸಿಂಪಲಾಗಿ ಮಾಡ್ತಾಯಿದ್ದೀನಿ.
ನೋಡಿ ನಮ್ಮ ಬೆಕ್ಕನ್ನು ಇವಾಗ ಆರಾಮಾಗಿ ಹೆಂಗಿದೆ ಅಂತೇಳಿ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಇವಾಗಂತೂ ಹವಾಮಾನ ಚೆನ್ನಾಗಿಲ್ಲ, ಮಳೆ ಬರ್ತಾ ಇದೆ, ಚಳಿ ಮಳೆ, ಒಂಥರ ಹವಾಮಾನ ಸರಿಯೇ ಇಲ್ಲ. ನಮ್ಮನೇಲಂತೂ ಎಲ್ಲರೂ ಹುಷಾರು ತಪ್ಪಿಟ್ವಿ. ಆರುಷಿ ಸ್ಕೂಲಿಂದ ಬರುವಾಗ ಅವಳಿಗೆ ಜ್ವರ ಬಂತು, ಅವಳ ನಂತರ ಖುಷಿಗೆ ನನಗೆ ಹೀಗೆ ಎಲ್ಲರೂ ಹುಷಾರು ತಪ್ಪಿದ್ವಿ. ಅದಕ್ಕೆ ನಾಲ್ಕು ದಿವಸ ಯಾವುದೇ ವ್ಲಾಗ್ ನಿಮ್ಮ ಜೊತೆಗೆ ಶೇರ್ ಮಾಡಿರಲಿಲ್ಲ.
ಇವತ್ತು ಕೂಡ ಪರವಾಗಿಲ್ಲ, ಒಂದು ಮಟ್ಟಿಗೆ ಸ್ವಲ್ಪ ಹುಷಾರಾಗಿದ್ದೀನಿ. ಅವ್ರಿಗೆಲ್ಲ ಜ್ವರ ಬಂತು, ನನಗೆ ಜ್ವರ ಬಂದಿಲ್ಲ. ನಾನು ಪ್ರಾಣಾಯಾಮ ಮಾಡ್ತೀನಲ್ಲ ಡೈಲಿ, ಅದಕ್ಕೆ ಅಷ್ಟೊಂದು ಇದಾಗಿಲ್ಲ. ಆದರೂ ಸ್ವಲ್ಪ ಮಾತಾಡೋದು ಇದೆಲ್ಲ ಕಷ್ಟನೇ ಇತ್ತು, ಕೋಲ್ಡೆಲ್ಲ ತುಂಬ ಇತ್ತು. ಅದಕ್ಕೆ ಯಾವುದೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡಿರಲಿಲ್ಲ, ಯಾವುದೇ ವಿಡಿಯೋ ಕೂಡ ಮಾಡೋಕ್ಕಾಗಿರಲಿಲ್ಲ ಆರಾಮಿಲ್ದಿರೋ ಕಾರಣ. ಇವತ್ತು ಸ್ವಲ್ಪ ಹುಷಾರಾಗಿದ್ದೀನಿ, ಅದಕ್ಕೆ ವ್ಲಾಗ್ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹವಾಮಾನ ಸರಿ ಇಲ್ವಲ್ಲ, ಕಷಾಯ ಮಾಡಿದ್ದೆ. ಕಷಾಯ ತುಂಬ ಚೆನ್ನಾಗಿದೆ, ಮಕ್ಕಳಿಗೂ ಕೂಡ ಕಷಾಯದಲ್ಲೇ ಕಡಿಮೆ ಆಯಿತು. ಗಂಟ್ಲು ನೋವು, ಕೆಮ್ಮು, ಥಂಡಿ ಇವೆಲ್ಲ ಅದರಲ್ಲೇ ಸರಿ ಹೋಯಿತು. ಕಷಾಯ ಮಾಡುವಾಗ ವಿಡಿಯೋ ಮಾಡೋಕ್ಕಾಗಿಲ್ಲ, ನನಗೆ ತುಂಬ ಕೋಲ್ಡ್ ಆಗಿಬಿಟ್ಟಿತ್ತಲ್ಲ, ಮಾತಾಡೋಕ್ಕೂ ಕೂಡ ಆಗ್ತಿರ್ಲಿಲ್ಲ. ಅದಕ್ಕೆ ಕಷಾಯ ಮಾಡುವಾಗ ವಿಡಿಯೋ ಮಾಡೋಕ್ಕಾಗಿಲ್ಲ. ಹಾಗೇನಾದರೂ ಬೇಕಾದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಮಾಡಿ ತೋರಿಸ್ತೀನಿ. ತುಂಬ ಬೇಗ ಕಡಿಮೆ ಆಯಿತು ಮಾತ್ರ ಆ ಕಷಾಯದಲ್ಲಿ. ಅಂತೂ ಹವಾಮಾನ ಚೆನ್ನಾಗಿಲ್ಲ, ಚಿಕ್ಕದಾಗಿ ಮಳೆ ಬರೋದು, ಬಿಸಿಲು ಬರೋದು, ಮೋಡ ಆಗೋದು, ಒಂಥರ ಎಲ್ಲರೂ ಹುಷಾರು ತಪ್ಪುವಂಥ ಟೈಮ್ ಇದು. ಆದಷ್ಟು ಎಲ್ಲರೂ ಕೇರ್ ತಗೊಳ್ಳಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.